Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿವಸದಿಂದ ವಿಡಿಯೋಸ್ನ ಸ್ಟಾಪ್ ಮಾಡಿಬಿಟ್ಟಿದೆ. ಯಾಕೆ ಅಂತಂದರೆ ನಾನು ಹಿಂದಿನ ವಿಡಿಯೋಸಲ್ಲಿ ಹೇಳ್ತಾನೆ ಇರ್ತೀನಿ, ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ಸಂಜೆ ಆರು ಗಂಟೆ ಆಗುತ್ತೆ ಮನೆಗೆ ಬರೋದು. ನನಗೆ ಫ್ರೀ ಟೈಮ್ ಸಿಗೋದು ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾನು ವಿಡಿಯೋಸ್ನ ಮಾಡೋಕ್ಕೆ ಆಗಿರಲಿಲ್ಲ. ಈಗ ಒಂದು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡು ತುಂಬ ದಿವಸದಿಂದ ನನಗೆ ಹೇರ್ ಗ್ರೋತ್ ಬಗ್ಗೆ ವಿಡಿಯೋನ ಮಾಡಬೇಕು ಅನ್ನೋದ್ರ ಬಗ್ಗೆ ಇತ್ತು, ನಾನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಹೇರ್ಗೆ ನಾನು ಕೋಕೋನಟ್ ಆಯಿಲ್ ಜೊತೆ ಯಾವ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೋತೀನಿ ಅನ್ನೋದ್ರ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಕೂದಲು ಅಂದರೆ ತುಂಬಾ ಇಷ್ಟ, ಅತಿ ಉದ್ದವಾಗೂ ಇರಬೇಕು, ಹಾಗೆಯೇ ಥಿಕ್ನೆಸ್ ಆಗಿರಬೇಕು, ಸಾಫ್ಟಾಗಿರಬೇಕು ಅನ್ನೋದು ಎಲ್ಲರೂ ಹೆಣ್ಮಕ್ಳಿಗೂ ಕೂಡ ತುಂಬಾ ಆಸೆ ಇರುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹೇರು ಸ್ವಲ್ಪ ಉದ್ದ ಇತ್ತು, ನಾನೇ ಕೆಲವು ದಿನಗಳ ಹಿಂದೆ ಕಟ್ ಮಾಡಿಸ್ಬಿಟ್ಟಿದ್ದೆ. ನನ್ನ ಕೂದಲು ಶಾರ್ಟ್ ಇದ್ರೂ ತುಂಬಾ ಶೈನಿಂಗ್ ಇದೆ, ಹಾಗೆಯೇ ಸಾಫ್ಟ್ ಆಗಿದೆ, ತುಂಬ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಈ ಸೀಸನಲ್ಲಿ ಹೇರ್ ಫಾಲ್ ಆಗೋದು ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಹೇರ್ ಫಾಲ್ ಆಗುತ್ತೆ ಈ ಸೀಸನಲ್ಲಿ. ಏಕೆ ಅಂತಂದರೆ ನನಗಾಗೋದು ಅತಿ ಕಡಿಮೆ. ನೋಡ್ತಾ ಇರ್ಬೋದು ನೀವು, ನಂದು ಇಲ್ಲಿ ನೋಡಿ ಇಲ್ಲೆಲ್ಲ ಕಾವಲು ಹೊಡೆದ್ಬಿಟ್ಟಿರುತ್ತೆ ಕೆಲವರಿಗೆ. ನೋಡಿ ನನ್ನ ಕೂದಲು ಯಾವ ರೀತಿಯೂ ಕಾವಲು ಹೊಡೆದಿಲ್ಲ, ಏನೂ ಇಲ್ಲ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಇದೆ. ಇದು ಸೀಕ್ರೆಟ್ ಏನಪ್ಪ ಅಂತಂದರೆ ನಾನು ಕೋಕೋನಟ್ ಆಯಿಲ್ ಜೊತೆ ಯಾವುದು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ತೀನಿ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡಿ ನಾನು ಉಪಯೋಗಿಸೋ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೀನಿ. ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ ಕೂದಲು ಗ್ರೋತ್ ಆಗುತ್ತೆ, ಹಾಗೆಯೇ ಕಾವಲು ಹೊಡೆಯೋದಿಲ್ಲ, ಕೂದಲು ಸಾಫ್ಟ್ನೆಸ್ ಆಗುತ್ತೆ, ತುಂಬಾ ನೈಸ್ ಆಗುತ್ತೆ, ತುಂಬಾ ಬೆನಿಫಿಟ್ ಅಂತೂ ಈ ಎಣ್ಣೆಯಲ್ಲಿ ಆ ಇಂಗ್ರೀಡಿಯೆಂಟ್ಸ್ ಬಳಸೋದ್ರಿಂದ ತುಂಬಾ ಬೆನಿಫಿಟ್ ಅಂತೂ ತುಂಬಾ ಸಿಗುತ್ತೆ. ನಾನು ಯಾವುದು ಫೇಕಾಗಿ ಹೇಳೋದಿಲ್ಲ, ನಾನು ಯೂಸ್ ಮಾಡಾದ್ಮೇಲೆ ನಿಮಗೆ ಹೇಳೋದು. ಯಾವುದು ಕ್ರೀಮ್ ಬಗ್ಗೆ ಆಗಲಿ, ಹಾಗೆಯೇ ನಾನು ಒಂದು ಹೇರ್ ಬಗ್ಗೆ ಆಗಲಿ, ಯಾವುದೇ ಒಂದ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಯೂಸ್ ಮಾಡಿ ನನಗೆ ಬೆನಿಫಿಟ್ಸು ಮತ್ತು ರಿಸಲ್ಟ್ ಬಂದು ಆದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ನಾನು ಯಾವ ಇಂಗ್ರೀಡಿಯೆಂಟ್ಸ್ನ ಬಳಸ್ತೀನಿ ಅನ್ನೋದನ್ನ ನೋಡೋಣ. ಏಕೆ ಅಂತಂದರೆ ನೋಡಿ, ಈಗ ನಾನು ಇಲ್ಲಿ ಪ್ಯೂರ್ ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ, ಫುಲ್ಲು ಪ್ಲೈನು. ನಾನಿಲ್ಲಿ ತುಂಬ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಇಲ್ಲಿ ಕಾಣಿಸ್ತಾ ಇಲ್ಲ. ಈ ಕೋಕೋನಟ್ ಆಯಿಲ್ನ, ಪ್ಲೈನ್ ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ರೋಸ್ ವಾಟರ್ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಗುಲಾಬರಿಯವರದ ರೋಸ್ ವಾಟರ್ ನಾನಿಲ್ಲಿ ತೊಗೊಂಡಿದ್ದೀನಿ. ನಾನಿಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ರೋಸ್ ವಾಟರ್ನು ಅದಕ್ಕೆ ಸ್ವಲ್ಪ ಒಂದು ಅರ್ಧದಷ್ಟು ನಾನು ಇದರೊಳಗೆ ನೋಡಿ ರೋಸ್ ವಾಟರ್ನ ಇದರೊಳಗಡೆ ಮಿಕ್ಸ್ ಕೂಡ ಇಲ್ಲಿ ಮಾಡ್ತೀನಿ.
ರೋಸ್ ವಾಟರು ಸ್ಕಿನ್ಗಂತೂ ತುಂಬಾ ಒಳ್ಳೆ ಒಳ್ಳೆಯದು, ಹಾಗೆ ಹೇರ್ಗೂ ಕೂಡ ತುಂಬಾ ಒಳ್ಳೆಯದು. ತುಂಬಾ ಇದರಿಂದ ಬೆನಿಫಿಟ್ ಸಹ ಸಿಗುತ್ತೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಾನು ಅಪ್ಲೈ ಮಾಡ್ತೀನಿ. ನಾನು ಯಾವುದೇ ಆಗಲಿ ಫೇಕಾಗಿ ಹೇಳೋದಿಲ್ಲ, ನಾನು ಯೂಸ್ ಮಾಡಿದ್ಮೇಲೆ ಹೇಳುವಂಥದ್ದು. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ನಾನು ಅಪ್ಲೈ ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಕೈಯಿಂದ ಬೇಕಾದ್ರೂ ನೀವು ಅಪ್ಲೈ ಮಾಡ್ಕೋಬೋದು, ಹಾಗೆಯೇ ಒಂದು ಕಾಟನಿಂದ ಕೂಡ ನೀವು ನೋಡಿ ಈ ರೀತಿ ರಫ್ ಆಗೇನು ಬೇಡ, ಸ್ಮೂತಾಗಿ ಈ ರೀತಿಯಾಗಿ ನೀವು ಅಪ್ಲೈನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫುಲ್ಲು ಏರ್ಗೂ ನೀವು ಅಪ್ಲೈನ ಮಾಡ್ಕೊಡೋದ್ರಿಂದ ತುಂಬಾ ಬೇಗನೆ ರಿಸಲ್ಟ್ ಕೂಡ ಸಿಗುತ್ತೆ. ಕೂದಲು ಕೂಡ ನೈಸ್ ಆಗುತ್ತೆ, ಹಾಗೆಯೇ ಸ್ಮೂತ್ ಸಾಫ್ಟು ಮತ್ತು ಹೇರ್ ಗ್ರೋತು, ಹಾಗೆಯೇ ಹೇರ್ ಫಾಲ್ ಆಗೋದು ಸಹ ಕಡಿಮೆ ಕೂಡ ಆಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಇದರಿಂದ ಸಿಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ರಿಸಲ್ಟ್ ಯಾವ ರೀತಿ ಬಂತು ಅಂತ ಅಂದ್ಬಿಟ್ಟು. ತುಂಬಾ ಬೆನಿಫಿಟ್ ಅಂತೂ ಇದೆ ಫ್ರೆಂಡ್ಸ್ ಇದರಿಂದ. ಈ ರೀತಿಯಾಗಿ ನಾವು ಫುಲ್ಲಾಗಿ ಫುಲ್ಲು ಏರ್ನ ಕೂಡ ನಾವು ಅಪ್ಲೈ ಕೂಡ ಮಾಡ್ಕೋಬೇಕಾಗುತ್ತೆ. ರೋಸ್ ವಾಟರು ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು, ಸ್ಕಿನ್ಗೆ ಟೋನರಾಗೂ ಕೂಡ ಉಪಯೋಗನ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿಯಾಗಿ ಫುಲ್ಲು ಏರ್ಗೂ ಕೂಡ ಅಪ್ಲೈ ಕೂಡ ಮಾಡಬೇಕಾಗುತ್ತೆ. ನೀಟಾಗಿ ಎಲ್ಲವನ್ನು ಕೂಡ ಅಪ್ಲೈ ಕೂಡ ಮಾಡಿಕೊಂಡು ಕೂದಲಿಗೆ ಈ ರೀತಿಯಾಗಿ ನಾನು ಫ್ರೀ ಏರ್ಸ್ನ ನಾನು ಕೂಡ ಗಾಳಿಲೆಲ್ಲ ಓಡಾಡ್ತೀನಿ, ಜಾಸ್ತಿ ಫ್ರೀ ಏರ್ಸ್ನೇ ನಾನು ಬಿಡೋದು. ಆದರೂ ಕೂಡ ನನ್ನ ಕೂದಲು ಕಾವಲು ಕೂಡ ಏನೂ ಹೊಡೆದಿಲ್ಲ. ಈ ರೀತಿಯಾಗಿ ಅಪ್ಲೈ ಕೂಡ ಮಾಡಿಕೊಂಡು ಮಾಡಿಕೊಂಡು ನೀಟಾಗಿ ಎಣ್ಕೊಳ್ಳೋದು ಇಲ್ಲ, ಈ ಥರ ಫ್ರೀಯಾಗಿ ನೋಡಿ ಈ ಥರ ಒಂದು ಕ್ಲಿಪ್ನ ಕೂಡ ನಾನಿಲ್ಲಿ ಹಾಕೋತೀನಿ. ಈ ರೀತಿ ನೋಡಿ, ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಒಳ್ಳೆ ಬೆನಿಫಿಟ್ಟು ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ರಿಸಲ್ಟ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, bye.